ಪುಷ್ಪವನ್ನು ಆಘ್ರಾಣಿಸದೇ ಇದ್ದವರು ಯಾರಿದ್ದಾರೆ ಸರಸ್ವತಿ?
ಸುಂದರವಾಗಿದ್ರು ಸೊಸೆ ನಾನು ನಿಮಗೆ, ನಿಮಗೆ ಮಗಳ ಸಮಾನ. ನೀವು ಅನುಚಿತಕ್ಕೆ ಮನಸ್ಸು ಮಾಡುತ್ತಿರುವಿರಿ. ಇದು ಮನುಷ್ಯತ್ವಕ್ಕೆ ಸಲ್ಲದ ಕಾರ್ಯ.
ಅದನ್ನೇನು ಯೋಚಿಸಲಾರೆ. ನೋಡು, ನೋಡು ಕಣ್ತುಂಬಿ ಭಾಗ್ಯ ಸಿರಿಯನ್ನ. ನೀನು ನನ್ನವಳಾದ್ರೆ ಇದೆಲ್ಲವೂ ನಿನ್ನ ಪದಗಳಕ್ಕೆ ಸಮರ್ಪಿತ.
ಥು, ಎಷ್ಟು ಹೊಲಸಾಗಿದೆ ನಿಮ್ಮ ಮನ. ಮಕ್ಕಳನ್ನು ಸೊಸೆಯನ್ನು ಕಾಮನಾಟಕ್ಕೆ ಕರೆಯುವ ನಿಮ್ಮಂತಹ ಕಾಮುಕರನ್ನು ಅದೆಂತು ಹೊತ್ತು ನಿಂತಿರುವಳೋ ಈ ಭೂಮಾತೆ. ಬೇಡ ಮಾವ, ಇಂದು ನಿಮ್ಮ ಮನದಲ್ಲಿ ಈ ದುರಾಸೆ ಏಕೆ ಮೂಡಿತೋ ನಾ ಕಾಣೆ.
ಸರಸ್ವತಿ, ನೀನಾಗಿ ಇಂದು ನನ್ನ ಆಸೆ ಈಡೇರಿಸಿದ್ರೆ ನಿನಗೆ ಒಳ್ಳೆಯದು. ಇಲ್ಲದಿದ್ದರೆ ನಿನ್ನ ಗಂಡನಿದ್ದಾನೆ ಬಹುದೂರದ ಊರಿನಲ್ಲಿ. ಅವನ ಕಣ್ಣಿಗೂ ನಿನ್ನ ಹೆಣ ಕಾಣದಾಗೆ ದೂರ ಸಾಗಿಸಬೇಕಾಗುತ್ತೆ.
ಅದೇ ಒಳ್ಳೆಯದು ಮಾವ, ಹರಣವನ್ನೇ ಹೀರು. ಆದ್ರೆ ಈ ಸರಸ್ವತಿಯ ಬಾಳಿಗೆ ಕಿಚ್ಚು ಹಚ್ಚದಿರು. ಕಲಂಕಿತಳಾಗಿ ಬಾಳಿದ ಹೆಣ್ಣು ಭಾರತೀಯ ಎದೆ ಹುಣ್ಣು. ಗರತಿತನದಿಂದ ಬಾಳು ಅಂತ ಶುಭಾಶೀರ್ವಾದ ಮಾಡಿ.
ಆಶೀರ್ವಾದ ಮಾಡ್ತೀನಿ. ಒಂದು ಬಾರಿ ನೀನು ನನ್ನ ಆಸೆ ಈಡೇರಿಸು, ಆ ಬಳಿಕ ಮಗಳೇ ಅಂತ ಆಶೀರ್ವಾದ ಮಾಡ್ತೀನಿ.
ಶಿವ ಶಿವ, ಕಲಿಯುಗದ ಕಾಲಗರ್ಭದಲ್ಲಿ ಚಿತ್ರವನ್ನೇ ಚಿತ್ರಿಸಿರುವಿಯಾ ಈ ಸರಸ್ವತಿಯ ಬಾಳಿನಲ್ಲಿ. ಬೇಡ ಮಾವ, ತಂದೆಯಾಗು, ತಾಯಿಯಾಗು, ಬಂಧುವಾಗು ಮಾವ, ಬಳಗವಾಗು.
ತಂದೆ ತಾಯಿ ಬಂಧು ಬಳಗ. ತಂದೆ ತಾಯಿ ಬಂಧು ಬಳಗ ಎಲ್ಲವೂ ಆಗ್ತೀನಿ. ಮೊದಲು ನನ್ನ ಆಸೆ ಈಡೇರಿದ ಬಳಿಕ ನೀನು ದೂರ ಸರಿದ.
ಏಕಿಲ್ಲ ತಂಗಿ, ಪಾಪ ನಿರೀಕ್ಷಕ್ಕೆ ಪುಣ್ಯಕ್ಕಿಲ್ವಿ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಗರಿದರೆ ಶೀಲಕ್ಕೆ ಭಂಗ ತರುವಂತ ಚಾಂಡಲ ಕಣ್ಣುಗಳ ಶಕ್ತಿ ಗರಿದರೆ ಕಿರುಬಳಲಿದಮ್ಮ. ಏಕೆ ನಡ್ಕೊಂತ ನಿಂತಿರುವೆಮ್ಮ? ಒಂದು ಕಡೆ ಪಾಪ ನೀವರಂತೆ ಕೇಳಿದ ಅಕಸ್ಮಾತ್ ಚೀರಿಕುವೆಂದು ಪ್ರಮಾದವೇನೆಂದು ಸಾಗಿ ಬರಲು ಕಂಡನೆಂಬಂತ ಹೀನ ಕೃತ್ಯನು. ಯಾಕೆ ಚಿಕ್ಕಪ್ಪ, ಮಲ ವಿಸರ್ಜನೆ ಮಾಡುವ ಮಲಿನ ಮನೆಯಾಗಿದ್ರು ನಿನ್ನ ಮನ ಮುದುಕನಾಗಿದ್ದರೂ ಮಾಡಲಂತದ್ದು ಅಲ್ಲದ ಕಾರ್ಯವನ್ನು ಅದೇ ತಪ್ಪಿತು ಈ ನಿನ್ನ ನಿರ್ಲಜ್ಜ ಮನ. ಏ, ಮುಚ್ಚು ಬಾಯಿ ಹುಚ್ಚು ನಾಯಿ. ಪತಿ ಊರಲ್ಲಿದ್ದಾಗ ಸತಿಯ ಶೀಲಭಂಗ ಗೊಳಿಸಬೇಕೆಂದು ವ್ಯಾಪಾರದ ನೆಪದ ಮೇಲೆ ಬಸುರಿದ ಹೊರಹಾಕ್ಯಾರು ನೀವು. ನಿನ್ನಂಥ ಪಾಪಿಗಳು, ದ್ರೋಹಿಗಳು, ವಂಚಕರು ಇರುವುದರಿಂದಲೇ ನಮ್ಮ ಕಲಿಯುಗ ಇನ್ನೂ ಮುಂದುವರೆದಿದೆ. ಚಿಕ್ಕಪ್ಪ, ಈ ಜನ್ಮದಲ್ಲಿ ಮಾಡಿದ ಘೋರ ಕೃತಿ ಫಲವನ್ನು ಇದೇ ಜನ್ಮದಲ್ಲಿ ಕಲಿಯಬೇಕೆಂದು ಮತ್ತೊಂದು ಕಲಿ ಗ್ರಂಥದಲ್ಲಿ ಉಲ್ಲೇಖಿಸಲ್ಪಟ್ಟದ್ದು ಮಾತ್ರ ಮರೆಯಬೇಡಿ. ಇನ್ನೊಮ್ಮೆ ನನ್ನ ತಂಗಿ ಸುದ್ದಿಗೆ ಬಂದಿದ್ದಾದ್ರೆ ನಿನ್ನ ಜಜ್ಜಿಕೊಂಡು ಬಿಟ್ರೆ ಎಚ್ಚರ.
ಹೆಚ್ಚು ಕಡಿಮೆ ಅಂದ್ರೆ ಬಾಯಾಗಿನ ಹಲ್ಲು ಉದುರಿಸ್ಬಿಟ್ಟೆ ಜೋಕೆ.
ಬಲ್ಲ ಚಿಕ್ಕಪ್ಪ, ಪುಣ್ಯದ ಮೇಲೆ ಕೈ ಎತ್ತುವ ಶಕ್ತಿ ಪಾಪಕ್ಕಿರುವುದಿಲ್ಲ. ನೀನು ನನ್ನನ್ನು ದೃಷ್ಟಿಯ ನೀನೇನು ಹಚ್ಕೊಂಡಿಲ್ಲ. ಆ ನಿನ್ನ ಕೃತ್ಯವನ್ನು ಕೈಲಾಸ ಕಂಡು ಜೋಕೆ.
ಏಯ್, ಎಷ್ಟು ಮಾತಾಡ್ತೀಯ, ಎಷ್ಟು ಮಾತಾಡ್ತೀಯ? ಇದು ನನ್ನ ಮನೆ, ಹೊರಟೋಗೋ ಮೊದ್ಲು ನನ್ನ ಮನೆಯಿಂದ ಹೊರಟೋಗೋ.
ಇದು ನಿನ್ನ ಮನೆಯಲ್ಲ ತಂಗಿ, ನಾನು ಬರ್ತೇನೆ.
ಇದೇನಣ್ಣ, ಈ ನಿನ್ನ ತಂಗಿಯ ಶೀಲ ಹರಣ ಮಾಡೋದಕ್ಕೆ ಈ ದುರುಳನ ಕೈಗೆ ಒಪ್ಪಿಸಿ ಹೋಗ್ತೀರಣ್ಣ?
ಅಲ್ಲಮ್ಮ, ಈ ಸಮಯದಲ್ಲಿ ನೀನು ಕರ್ಕೊಂಡು ಹೋಗುದು ಅನುಚಿತಮ್ಮ.
ಅಣ್ಣ, ಒಂದು ವೇಳೆ ನೀನು ನನ್ನನ್ನು ಬಿಟ್ಟು ಹೋಗಿದ್ದೆ ಆದ್ರೆ ಆ ಕ್ಷಣವೇ ಕೇಳುವಿ ಈ ತಂಗಿಯ ದುರಂತ ಮರಣದ ಸುದ್ದಿಯನ್ನು.
ನೋಡಮ್ಮ, ಅಂತ ಕೆಲಸಕ್ಕೆ ಕೈ ಹಾಕಿಬಿಡಮ್ಮ. ನನ್ನ ನಿನ್ನ ಮನಸ್ಸು ಪವಿತ್ರ ಇರುವಾಗ ಇಂಥ ಒಬ್ಬ ನಾಗರಾಜನಕ್ಕೆ ಇಂಥ ನೂರಾರು ನಾಗರಾಜ ಹೆದರುವ ಜಯಮನ್ ನನ್ನದಲ್ಲ. ನಿನ್ನ ಗಂಡ ಬಸವರಾಜ್ ಬರೋವರೆಗೂ ನನ್ನ ಮನೆಯಲ್ಲಿ ನನ್ನ ತಂಗಿಯಾಗಿರಂತ ನಡಿಯಮ್ಮ.
ಸರಸ್ವತಿ, ಗಂಡನು ಮನೆಯಲ್ಲಿ ಇಲ್ಲದ ಸಂದರ್ಭದಲ್ಲಿ ಈ ರೀತಿ ಹೋಗೋದು ಅನುಚಿತವಲ್ಲ. ಒಳಗಡೆ ನಡೆ.
ನೀ ನಡಿಯಮ್ಮ.
ಸರಸ್ವತಿ,
ನೀ ನಡಿಯಮ್ಮ.
ಸರಸ್ವತಿ,
ನಡಿಯಮ್ಮ. ಚಿಕ್ಕಪ್ಪ, ಚಕ್ಕಿಟ್ಟು ಚೆಸ್ ಆಡ್ತಾ ಇದೀಯಾ? ಚದುರಂಗದ ಸಿಪಾಯಿ ನಾನು. ಚಟ್ಟ ಚಟ್ಟ ಕಟ್ಬಿಡ್ತಾನೆ. ವಾರವ್ವ ನೈಸ್ ಮುದುವ.
ಚದುರಂಗವನ್ನೇ ಸೃಷ್ಟಿ ಮಾಡಿದ ಶಕುನಿ ಕಾಣು ನಾನು. ನಾನೊಮ್ಮೆ ಹೆಗ್ಲೇರಿದ್ರೆ 7.5 ಚಾಲುನೇ ನಿನಗೆ. ನನಗೆ ಅವಾಗ ಹೋದಿಯಲ್ಲ, ನೋಡ್ತಾ ಇರು. ಇದೇ ಅಪವಾದವನ್ನ ನಿನ್ನ ತಲೆ ಕಟ್ಟಿ ನಿನ್ನನ್ನ ಊರು ಬಿಡಿಸದೆ ಹೋದ್ರೆ ನಾನು ರಾವ್ ಬಹದ್ದೂರ್ ನಾಗರಾಜ್ ರಾಯನೇ ಅಲ್ಲ.